Hello friends hello friends ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ನಾನಿವತ್ತು ಒಂದು ಸುಂದರವಾಗಿರುವಂತಹ ಕಾಸಿನ ಸರವನ್ನು ದೇವರಿಗೆ ಹಾಕಲು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕಾಸಿನ ಸರವನ್ನು ದೇವರಿಗೆ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಲೇಸ್ನ ತಗೊಂಡಿದ್ದೀನಿ. ನೋಡಿ, ಇದರಲ್ಲಿ ಮಧ್ಯಕ್ಕೆ ಪರ್ಲ್ ಬಂದಿದೆ, ಚಿಕ್ಕ ಚಿಕ್ಕ ಪರ್ಲು. ಮತ್ತು ಈ ಕಡೆ ಎರಡು ಸೈಡಲ್ಲೂ ಡಿಸೈನ್ಸ್ ಇದೆ. ಮತ್ತು ಈ ರೀತಿ ಟಿಕ್ಲಿಗಳನ್ನು ತಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸೂಜಿಗೆ ಗೋಲ್ಡನ್ ಕಲರ್ ಥ್ರೆಡ್ ಏನು ಬರತ್ತಲ್ಲ ಅದನ್ನು ತಗೊಂಡಿದ್ದೀನಿ. ಇವಾಗ ಹೀಗೆ ಈ ಹೋಲ್ ಇದೆಯಲ್ಲ, ಈ ಹೋಲು ಹೀಗಿಟ್ಕೊಂಡು ಸ್ಟಿಚ್ ಮಾಡಬೇಕು. ಇವಾಗ ಈ ಒಂದು ಹೋಲಿಂದ ತಗೊಂಡು ಮತ್ತೊಂದು ಹೋಲಲ್ಲಿ ಹೀಗೆ ವಾಪಸ್ ಬಂದು ಮತ್ತು ಫಸ್ಟ್ ಹಾಕಿದ್ವಲ್ಲ ಆ ಹೋಲಿಗೆ ನಾವು ಮತ್ತು ಟೈಟ್ ಆಗೋ ಹಾಗೆ ಸ್ಟಿಚ್ ಮಾಡ್ಕೋಬೇಕು ಹೀಗೆ. ನೆಕ್ಸ್ಟು ಮತ್ತೊಂದು ಹೀಗೆ ತಗೊಂಡು ನೋಡಿ, ಕರೆಕ್ಟಾಗಿ ನೋಡಿ ಎರಡು ಹೋಲ್ ಏನಿರುತ್ತೆ ಆ ಎರಡು ಹೋಲು ಹೀಗೆ ಬರಬೇಕು, ಹಾಗಿಟ್ಕೋಬೇಕು. ಅಂದರೆ ನಮಗೆ ಸ್ಟಿಚ್ ಮಾಡೋದಕ್ಕೆ ನೋಡಿ ಕರೆಕ್ಟಾಗಿ ಬರಬೇಕು. ಈ ಹೋಲ್ ಒಳಗಡೆ ತಗೊಂಡು, ಅಂದರೆ ಫಸ್ಟ್ ಚಮಕಿ ಇರುತ್ತಲ್ಲ ಆ ಹೋಲ್ ಒಳಗಡೆ ಹೀಗೆ ತಗೊಂಡ್ಬಿಟ್ಟು ನಿಮಗೆ ಮತ್ತು ನೋಡಿ ಹೀಗೆ ಈ ಹೋಲ್ ಇದರ ಹೀಗೆ ಹಾಕಿ ಹೀಗೆ ಲೇಸ್ ಒಳಗಡೆ ಹೀಗೆ ತಗೋಬೇಕು. ನೆಕ್ಸ್ಟು ಮತ್ತೊಂದು ಹೋಲು ಒಳಗಡೆ ಹೀಗೆ. ಇವಾಗ ನೋಡಿ, ನೆಕ್ಸ್ಟು ಹೀಗೆ ಈ ಈ ಹೋಲ್ ಏನಿರುತ್ತೆ ಎರಡು ಹೀಗೆ ಇಟ್ಕೊಂಡ್ರೆ ನಮಗೆ ಈಸಿಯಾಗಿ ಹಾಕ್ತಾ ಹೋಗ್ಬೋದು. ನೆಕ್ಸ್ಟು ಮತ್ತೆ ಇನ್ನೊಂದು ಟಿಕ್ಲಿನ ಹೀಗೆ ಇಟ್ಕೋಬೇಕು. ಹೀಗೆ ಇದು ಫಸ್ಟ್ ಒನ್ ಹೀಗೆ ಬಂದರೆ ಅದರ ಮೇಲ್ಗಡೆ ಮತ್ತೊಂದು ಟಿಕ್ಲಿ ಬರಬೇಕು. ಇದೇ ರೀತಿಯಾಗಿ ನಾನು ಫುಲ್ ಸ್ಟಿಚ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟಾಗಿದೆ. ಇವಾಗ ಇದೇ ರೀತಿ ಒಂದರ ಪಕ್ಕ ಒಂದಿಟ್ಟು ಸ್ಟಿಚ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇವಾಗ ಕಾಸಿನ ಸರ ರೆಡಿಯಾಗಿದೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ರೆಡಿ. ನೋಡಿ, ಹೀಗೆ ನೀಟಾಗಿ ಇಟ್ಕೋಬೇಕು. ನಾನಿಲ್ಲಿ ಸಿಲ್ಕ್ ಥ್ರೆಡ್ನ ತಗೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ನ ಒಮ್ಮೆ ಮೂರು ಬೆರಳಿಗೆ ಹೀಗೆ ಸುತ್ಕೋತಾ ಇದ್ದೀನಿ ನೋಡಿ.
ಹೀಗೆ ಒಂದು ಎಂಬತ್ತು ಸಾರಿ ಸುತ್ಕೋಬೇಕಾಗತ್ತೆ. ಇವಾಗ ಈ ರೀತಿ ಸುತ್ತಕೊಂಡು ರೆಡಿಯಾಗಿದೆ. ನಂತರ ನೋಡಿ, ಇಲ್ಲಿ ಗೋಲ್ಡನ್ ಸಿಲ್ಕ್ ಥ್ರೆಡ್ನ ನಾನೊಂದು ಇದನ್ನು ಸಹ ಒಂದು ನೂರು ಎಳೆ ತಗೊಂಡಿದ್ದೀನಿ. ಇದನ್ನು ಇವಾಗ ಇದ್ರ ಒಳಗಡೆ ಹೀಗೆ ಹಾಕ್ತಾಯಿದ್ದೀನಿ ನೋಡಿ. ಸೆಂಟರಿಗೆ ಬರಬೇಕಿದು. ಇವಾಗ ಸೇಮ್ ಸಿಲ್ಕ್ ಥ್ರೆಡ್ನಲ್ಲೇ ಇದನ್ನು ಹೀಗೆ ಟೈಟಾಗಿ ಸುತ್ತಬಿಟ್ಟು ಚೆನ್ನಾಗಿ ಬಿಚ್ಚೋಗದೆ ಇರೋ ರೀತಿ ನಾಟನ್ನು ಹಾಕ್ಕೋಬೇಕು. ಇವಾಗ ನೋಡಿ, ನಾ ಹೀಗೆ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಕುಚ್ಚು ಥರ ಬರುತ್ತೆ. ಇನ್ನು ಸಣ್ಣ ಕುಚ್ಚು ಇಷ್ಟೇ ಬೇಕು ಅಂತಿದ್ರು ಅದನ್ನು ಸಹ ಮಾಡ್ಕೋಬೋದು. ಇಲ್ಲ ಇನ್ನು ಸ್ವಲ್ಪ ದಪ್ಪ ಬೇಕು ಅಂತ ಅನಿಸಿದರೆ ಸಿಲ್ಕ್ ಥ್ರೆಡ್ನ ಇನ್ನೊಂದು ಒಂದು ಹತ್ತು ಹದಿನೈದು ಸಾರಿ ಜಾಸ್ತಿ ಸುತ್ಕೋಬೇಕಾಗತ್ತೆ. ಇವಾಗ ಒಂದು ಪಾರ್ಟ್ನ ಹೀಗೆ ತೊಗೊಂಡು ಇದೊಂದು ದೊಡ್ಡ ಬೀಡ್ಸ್ ಒಳಗಡೆ ನಾನಿಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇದೇ ರೀತಿಯಲ್ಲಿ ಈ ಕಡೆ ಪಾರ್ಟ್ನೂ ಸಹ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ನೋಡಿ, ಇಷ್ಟು ರೆಡಿಯಾಗಿದೆ ಬೀಡ್ಸ್ ಎಲ್ಲ ಹಾಕಿ. ಇವಾಗ ಮತ್ತೆ ಸೇಮ್ ಎರಡು ಪಾರ್ಟ್ ಮಾಡ್ತಾಯಿದ್ದೀನಿ ಹೀಗೆ ಇದನ್ನು ಡಿವೈಡ್ ಮಾಡ್ಕೊಂಡಿದ್ದೀನಿ. ನಂತರ ಈ ಲೇಸ್ಗೆ ಚೆನ್ನಾಗಿ ಗ್ಲೂಗನ್ನನ್ನು ಗ್ಲೂನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಇನ್ನೊಂದು ಪಾರ್ಟನ್ನು ಈ ಕಡೆ ಸ್ಟಿಕ್ ಮಾಡಬೇಕು. ಇವಾಗ ಸುಂದರವಾಗಿರುವಂತಹ ಕಾಸಿನ ಹಾರ ರೆಡಿಯಾಗಿದೆ ನೋಡಿ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ, ಪಳಪಳ ಅಂತ ಹೊಳಿತಾ ಇದೆ. ದೇವರಿಗೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿರತ್ತೆ.
ಇವಾಗ ಹೇಗಿದ್ದರೂ ಹಬ್ಬದ ಸೀಸನ್ ಅಲ್ವಾ ನೆಕ್ಸ್ಟ್ ಬರ್ತಿರೋದು, ನೀವು ಸಹ ಈ ರೀತಿಯ ಹಾರವನ್ನು ಸುಲಭವಾಗಿ ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು. ನೋಡಿ, ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂತಹ ಸುಲಭವಾಗಿ ಮಾಡುವ ಕಾಸಿನ ಹಾರ ಮಾಡುವ ವಿಧಾನ ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye.